Hi friends, welcome to Kannada moral stories. ಆ ಮನೆಯಲ್ಲಿ ಒಬ್ಬ ಮಹಿಳೆ ವಾಸಿಸುತ್ತಿದ್ದಳು. ಅವಳ ಹೆಸರು ಮಮತಾ. ಅವಳು ತನ್ನ ಮನೆಯಲ್ಲಿ ಒಬ್ಬೊಂಟಿಯಾಗಿ ಇದ್ದಳು. ಮನೆಯಲ್ಲಿಯೇ ಇದ್ದು ವ್ಯಾಪಾರವನ್ನು ಮಾಡಿಕೊಳ್ಳುತ್ತಿದ್ದಳು. ಅವಳು ಪ್ರತಿ ತಿಂಗಳು ತನ್ನ ತಂದೆ ತಾಯಿಗೆ ದುಡ್ಡನ್ನು ಕಳಿಸಿಕೊಡುತ್ತಿದ್ದಳು. ಅವಳ ಜೀವನದಲ್ಲಿ ಯಾವುದೇ ಸಂತೋಷವಿರಲಿಲ್ಲ. ಸಮಯ ಕಳೆಯುತ್ತಾ ಆಕೆ ಈಗ ಒಂದು ಸುಂದರವಾದ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ದಳು. ಅವಳಿಗನ್ನಿಸುತ್ತಿತ್ತು, ಈಗ ನನಗಾಗಿ ಒಬ್ಬರು ಇದ್ದಾರೆ ಎಂದು. ಆಕೆ ಈಗ ತನ್ನ ಮಗುವನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಮಗು ಹುಟ್ಟಿದ ಮೇಲೆ ಅವಳ ಜೀವನದಲ್ಲಿ ಸ್ವಲ್ಪ ಸಂತೋಷ ಬಂದಿತ್ತು. ಕೆಲವು ದಿನಗಳ ಕಾಲ ಎಲ್ಲವೂ ಚೆನ್ನಾಗಿಯೇ ಇತ್ತು. ಈಗ ಅವಳ ವ್ಯಾಪಾರ ನಡೆಯುತ್ತಿರಲಿಲ್ಲ. ಮಗುವನ್ನು ನೋಡಿಕೊಳ್ಳುತ್ತಾ ತನ್ನಿಂದ ವ್ಯಾಪಾರ ಮಾಡಲು ಸಾಧ್ಯವಿಲ್ಲ ಎಂದು ಅಂದುಕೊಂಡಳು ಮಮತಾ. ಈ ಎರಡು ಕೆಲಸಗಳನ್ನು ಒಟ್ಟಿಗೆ ಮಾಡಲು ಸಾಧ್ಯವಿಲ್ಲ ಎಂದು ಅವಳಿಗೆ ಈಗ ಪೂರ್ತಿಯಾಗಿ ಅರ್ಥವಾಗಿತ್ತು. ಅವಳು ಹೇಗೋ ಕಷ್ಟಪಟ್ಟು ಐದಾರು ತಿಂಗಳು ಸಂಭಾಳಿಸಿಕೊಂಡು ಬಂದಿದ್ದಳು. ಆದರೆ ಈಗ ಐದು ತಿಂಗಳ ನಂತರ ಅವಳಿಗೆ ತುಂಬಾ ಕಷ್ಟ ಎದುರಾಗಿತ್ತು. ಅವಳ ಬಳಿ ದುಡ್ಡೆಲ್ಲವೂ ಖಾಲಿಯಾಗಿತ್ತು. ಅವಳ ಮನೆಯಿಂದ ಬೇರೆ ಅವಳ ಮೇಲೆ ಒತ್ತಡ ಹೇರಲು ಶುರು ಮಾಡಿದ್ದರು. ಅವಳು ತನ್ನ ಕೆಲಸವನ್ನು ಬಿಟ್ಟು ಮಗುವನ್ನು ನೋಡಿಕೊಳ್ಳುವುದರಲ್ಲಿ ಸಮಯ ಕಳೆದು ಹೋಗುತ್ತಿತ್ತು. ಅವಳ ಆರ್ಥಿಕ ಪರಿಸ್ಥಿತಿ ಈಗ ತುಂಬಾ ಬಿಗಡಾಯಿಸಿತ್ತು. ಆ ದಿನ ಮಮತಾ ಒಂದು ಕಠಿಣವಾದ ನಿರ್ಧಾರವನ್ನು ತೆಗೆದುಕೊಂಡಿದ್ದಳು. ಆ ರೀತಿಯಾದಂತಹ ನಿರ್ಧಾರ ತೆಗೆದುಕೊಳ್ಳಲು ಎಲ್ಲರಿಂದಲೂ ಸಾಧ್ಯವಿಲ್ಲ. ಮಮತಾ ತನ್ನ ಐದು ತಿಂಗಳ ಎಳೆ ಕಂದಮ್ಮನನ್ನು ಮನೆಯಲ್ಲಿಯೇ ಬಿಟ್ಟು ಬೀಗ ಹಾಕಿಕೊಂಡು ಎಲ್ಲಿಗೋ ಹೊರಟು ಹೋಗುತ್ತಾಳೆ. ಅವಳ ಮನೆ ಒಂಟಿ ಮನೆಯಾಗಿತ್ತು. ಆ ಸ್ಥಳದಲ್ಲಿ ತುಂಬಾ ಕಡಿಮೆ ಜನ ಓಡಾಡುತ್ತಿದ್ದರು. ಆ ಕಡೆ ಜನ ಓಡಾಡುವುದೇ ತುಂಬಾ ಅಪರೂಪ. ಅವಳು ಪರಿಸ್ಥಿತಿಯ ಕಾರಣಾಂತರದಿಂದ ಅಂತಹ ಸ್ಥಳದಲ್ಲಿ ಮನೆಯನ್ನು ಕೊಂಡುಕೊಂಡಿದ್ದಳು. ಸ್ವಲ್ಪ ಸಮಯದ ನಂತರ ಮಗು ನಿದ್ದೆಯಿಂದ ಎದ್ದು ಹಸಿವಿಗಾಗಿ ಜೋರಾಗಿ ಅಳುತ್ತಿತ್ತು. ಆದರೆ ಸುತ್ತಮುತ್ತಲೂ ಆ ಮಗುವಿನ ಕಣ್ಣೀರು ಕೇಳುವವರು ಯಾರೂ ಇರಲಿಲ್ಲ. ಇದೇ ರೀತಿ ರಾತ್ರಿ ಪೂರ್ತಿ ಕಳೆದು ಹೋಗಿತ್ತು. ಆ ರಾತ್ರಿಯೆಲ್ಲ ಮಗು ಹಸಿವಿನಿಂದ ಅಳುತ್ತಲೇ ಇತ್ತು. ಮರುದಿನ ಬೆಳಿಗ್ಗೆ ಸಂತೋಷ್ ಎನ್ನುವ ವ್ಯಕ್ತಿ ಆ ಮನೆಯ ಕಡೆಯಿಂದ ಹೋಗುತ್ತಿದ್ದ. ಆಗ ಅಲ್ಲಿ ಒಂದು ಮಗುವಿನ ಅಳುವಿನ ಶಬ್ದ ಅವನಿಗೆ ಕೇಳಿಸಿತ್ತು. ಅವನು ಈಗ ಸುತ್ತಮುತ್ತ ಗಮನಿಸಿದ, ಆ ಜಾಗದಲ್ಲಿ ಮಗುವಿನ ಅಳುವ ಶಬ್ದ ಹೇಗೆ ಕೇಳಿಸುತ್ತಿದೆ ಎಂದು. ಈಗ ಅವನು ಅಲ್ಲಿದ್ದ ಒಂಟಿ ಮನೆಯ ಬಳಿ ಹೋಗಿದ್ದ. ಮನೆಗೆ ಬೀಗ ಹಾಕಲಾಗಿತ್ತು. ಆದರೆ ಮನೆಯೊಳಗಿಂದ ಮಗು ಅಳುವ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ಅವನಿಗೇನೂ ಅರ್ಥವಾಗಲಿಲ್ಲ. ಅವನು ಈಗ ಆ ಮನೆಯ ಕಿಟಕಿಯಿಂದ ಬಗ್ಗಿ ನೋಡಲು ಶುರು ಮಾಡಿದ್ದ. ಅವನಿಗೆ ಮಗು ಕಾಣಲಿಲ್ಲ. ಆದರೆ ಮಗುವಿನ ಅಳುವ ಧ್ವನಿ ಮಾತ್ರ ಕೇಳಿಸುತ್ತಿತ್ತು. ಆತ ಈಗ ಏನು ಮಾಡಲಾಗದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅವನು ಅವನ ಕೆಲಸ ಮುಗಿಸಿಕೊಂಡು ಮನೆಗೆ ಹೋಗುವಾಗ ಮತ್ತೆ ಅದೇ ಮಗು ಅಳುತ್ತಿರುವುದನ್ನು ಕೇಳಿಸಿಕೊಂಡ. ಅವನು ಈಗ ಮಗುವಿನ ಬಗ್ಗೆ ಯೋಚಿಸುತ್ತಿದ್ದ. ಮಗುವಿನ ಅಳು ತುಂಬಾ ನಿಧಾನವಾಗಿತ್ತು. ಅವನಿಗೆ ಆ ಮಗು ಹಸಿವಿನಿಂದ ಅಳುತ್ತಿದೆ ಎಂದುಕೊಂಡ. ಈಗ ರಾತ್ರಿ ಬೇರೆ ಆಗುತ್ತಿತ್ತು. ಅವನು ಈಗ ಆ ಮನೆಯ ಬಳಿ ಹೋಗಿ ಅವನು ಏನೂ ಯೋಚನೆ ಮಾಡದೆ ಅಲ್ಲಿ ಬಿದ್ದಿದ್ದ ಒಂದು ಕಲ್ಲನ್ನು ಎತ್ತಿಕೊಂಡು ಕಿಟಕಿಯ ಗಾಜು ಒಡೆದು ಹಾಕಿದ್ದ. ಅವನಂದುಕೊಂಡ, ಯಾರಾದರೂ ಹೊರಬಂದು ಬೈಯುತ್ತಾರೆ ಎಂದು. ಆದರೆ ಯಾರೂ ಹೊರಬಂದು ಅವನನ್ನು ಏನೂ ಅನ್ನಲಿಲ್ಲ.
ಈಗ ಅವನಿಗೆ ಅನ್ನಿಸಿತ್ತು ಆ ಮನೆಯಲ್ಲಿ ಏನೋ ತೊಂದರೆ ಇದೆ ಎಂದು. ಅವನೀಗ ಸ್ವಲ್ಪ ಕೂಡ ತಡ ಮಾಡದೆ ಮನೆಯ ಬೀಗ ಒಡೆದು ಹಾಕ. ಮನೆಯೊಳಗಿನ ದೃಶ್ಯ ನೋಡಿ ಅವನಿಗೆ ತುಂಬಾ ಗಾಬರಿಯುಂಟಾಗಿತ್ತು. ಯಾಕೆಂದರೆ ಮನೆಯೊಳಗೆ ಒಂಟಿಯಾಗಿ ಮಗು ಅಳುತ್ತಾ ನೆಲದ ಮೇಲೆ ಬಿದ್ದಿತ್ತು. ಆ ಮನೆಯಲ್ಲಿ ಬೇರ್ಯಾರೂ ಇರಲಿಲ್ಲ. ಆ ಮಗುವಿನ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿತ್ತು. ಆ ಮಗುವಿಗೆ ತೀವ್ರವಾದ ಜ್ವರ ಬರುತ್ತಿತ್ತು. ತಕ್ಷಣ ಅವನು ಆ ಮಗುವನ್ನು ಎತ್ತಿಕೊಂಡು ಸಮಾಧಾನ ಮಾಡುತ್ತಾ ಪೊಲೀಸರಿಗೆ ಫೋನ್ ಮಾಡುತ್ತಾನೆ. ಸ್ವಲ್ಪ ಸಮಯದಲ್ಲಿಯೇ ಪೊಲೀಸರು ಮತ್ತು ಆಂಬ್ಯುಲೆನ್ಸ್ ಆ ಸ್ಥಳಕ್ಕೆ ಬಂದಿದ್ದರು. ಅಷ್ಟೊತ್ತಿಗಾಗಲೇ ಆ ಮಗುವಿನ ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು. ಮನೆಯನ್ನು ಪರಿಶೀಲಿಸಿದ ಪೊಲೀಸರಿಗೆ ಅರ್ಥವಾಗಿತ್ತು, ಆ ಮಗು ಎರಡು ದಿನದಿಂದ ಏನೂ ತಿಂದಿಲ್ಲ ಮತ್ತು ಒಂಟಿಯಾಗಿ ಇದೆ ಎಂದು. ಆ ಮಗುವನ್ನು ಮನೆಯಲ್ಲಿಯೇ ಬಿಟ್ಟು ಹೊರಟು ಹೋಗಿದ್ದಾರೆ ಎಂದು. ಈಗ ಪೊಲೀಸ್ನವರು ಆ ಮಗುವನ್ನು ರಕ್ಷಿಸಿದ್ದಕ್ಕಾಗಿ ಆತನಿಗೆ ಧನ್ಯವಾದಗಳನ್ನು ತಿಳಿಸಿದರು. ಆ ಮಗುವನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಅಡ್ಮಿಟ್ ಮಾಡುತ್ತಾರೆ. ಕೆಲವು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಮಗುವಿನ ಆರೈಕೆ ನಡೆಯುತ್ತದೆ. ಈಗ ಪೊಲೀಸ್ನವರು ಆ ಮನೆಯ ಯಜಮಾನರಿಗಾಗಿ ಹುಡುಕಾಟವನ್ನು ಶುರು ಮಾಡಿದ್ದರು. ಆದರೆ ಎಷ್ಟು ಹುಡುಕಿದರೂ ಅವರ ಬಗ್ಗೆ ಏನೂ ತಿಳಿಯಲಿಲ್ಲ. ಆಕೆಯನ್ನು ಹುಡುಕಲು ಪೊಲೀಸರು ತುಂಬಾ ಪ್ರಯತ್ನಪಟ್ಟರು. ಆದರೆ ಅವಳು ಮಾತ್ರ ಸಿಗಲೇ ಇಲ್ಲ. ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿಗಳು ಆ ಮಗುವನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಆಸ್ಪತ್ರೆಯಲ್ಲಿ ಪೂರ್ತಿ ದಿನ ಯಾರೋ ಒಬ್ಬರು ಆ ಮಗುವನ್ನು ಆಡಿಸುವುದು, ಊಟ ಮಾಡುವುದು, ಹಾಲು ಕುಡಿಸುವುದು, ಈ ರೀತಿಯಾದಂತಹ ಎಲ್ಲ ಕೆಲಸವನ್ನು ಮಾಡುತ್ತಿದ್ದರು. ಒಂದೇ ಒಂದು ಕ್ಷಣ ಕೂಡ ಆ ಮಗುವನ್ನು ಯಾರೂ ಬಿಟ್ಟಿರುತ್ತಿರಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಆ ಮಗು ಈಗ ಪೂರ್ತಿಯಾಗಿ ಗುಣಮುಖವಾಗಿತ್ತು. ಆ ಮಗುವಿಗೆ ಈಗ ಯಾರೂ ಇಲ್ಲದಿರುವುದರಿಂದ ಪೊಲೀಸರು ಆ ಮಗುವನ್ನು ಅನಾಥಾಶ್ರಮಕ್ಕೆ ತೆಗೆದುಕೊಂಡು ಹೋಗಿ ಬಿಟ್ಟು ಬಿಟ್ಟಿದ್ದರು. ಅವರಿಗೆ ಬೇರೆ ಯಾವುದೇ ದಾರಿ ಇದ್ದಿರಲಿಲ್ಲ. ಈಗ ಆ ಪೊಲೀಸಪ್ಪನ ಹೆಂಡತಿ ಇದೆಲ್ಲವನ್ನು ತಿಳಿದುಕೊಂಡು ಆ ಮಗುವನ್ನು ದತ್ತು ಪಡೆದುಕೊಳ್ಳುತ್ತಾಳೆ. ಈಗ ಆ ಮಗು ಪಲ್ಲವಿಯ ಮಗಳಾಗಿದ್ದಳು. ಪುರುಷೋತ್ತಮ್ ಮತ್ತು ಪಲ್ಲವಿಗೆ ಮದುವೆಯಾಗಿ ಹತ್ತು ವರ್ಷ ಕಳೆದಿದ್ದರೂ ಕೂಡ ಮಕ್ಕಳಿರಲಿಲ್ಲ. ಪಲ್ಲವಿ ಮಗುವನ್ನು ತನ್ನ ಮನೆಗೆ ಕರೆದುಕೊಂಡು ಬಂದು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಆ ಮಗುವನ್ನು ತನ್ನ ಮಗಳಾಗಿಯೇ ಬೆಳೆಸಿದರು ಪುರುಷೋತ್ತಮ್ ಮತ್ತು ಪಲ್ಲವಿ ಇಬ್ಬರು. ಆ ಮಗುವಿಗೆ ಈಗ ನಂದನ ಎಂದು ಹೆಸರಿಡುತ್ತಾರೆ. ನಂದನ ಮನೆಗೆ ಬಂದ ಮೇಲೆ ಆ ಮನೆ ನಿಜವಾಗಿಯೂ ನಂದನವನವಾಗಿತ್ತು. ಈಗ ಪುರುಷೋತ್ತಮ್ ಮತ್ತು ಪಲ್ಲವಿಗೆ ಒಬ್ಬ ಮಗ ಹುಟ್ಟುತ್ತಾನೆ. ಪುರುಷೋತ್ತಮ್ಗೆ ಪ್ರಮೋಷನ್ ಸಿಕ್ಕಿ ಆತ ಈಗ ಇನ್ಸ್ಪೆಕ್ಟರ್ ಆಗಿದ್ದ. ಅವರಿಗನ್ನಿಸುತ್ತಿತ್ತು, ನಂದನ ನಮ್ಮ ಮನೆಗೆ ಬಂದ ಮೇಲೆ ನಮ್ಮ ಜೀವನದಲ್ಲಿ ಇಷ್ಟೊಂದು ಒಳ್ಳೆಯದು ನಡೆದಿದೆ ಎಂದು. ಅವಳು ನಮ್ಮ ಪಾಲಿನ ಅದೃಷ್ಟ ಎಂದು ನಂಬಿದ್ದರು. ನಂದನಾಲನ್ನು ಅವರು ತುಂಬಾ ಚೆನ್ನಾಗಿ ತಮ್ಮ ಸ್ವಂತ ಮಗಳ ರೀತಿಯೇ ನೋಡಿಕೊಂಡರು. ಆದರೂ ಅವರ ಮನಸ್ಸಿನಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಭಯ ಆವರಿಸಿತ್ತು, ನಂದನ ತಂದೆ ತಾಯಿ ಮಗಳನ್ನು ಹುಡುಕಿಕೊಂಡು ಬಂದರೆ ಏನು ಮಾಡುವುದೆಂದು. ಹೀಗೆ ವರ್ಷಗಳು ಕಳೆದವು. ಒಂದು ದಿನ ಪಲ್ಲವಿ ಮಾರ್ಕೆಟ್ಗೆ ಹೋಗಿ ಬರುವಾಗ ಪ್ರತಿದಿನ ಆ ಮನೆಯ ಕಡೆ ಭಯದಿಂದಲೇ ನೋಡುತ್ತಿದ್ದಳು. ಆದರೆ ಅಕಸ್ಮಾತಾಗಿ ಒಂದು ದಿನ ಆ ಮನೆಯ ಒಳಗಿಂದ ಯಾರೋ ಮಹಿಳೆ ಅಳುವ ಶಬ್ದ ಕೇಳಿಸಿತು. ಅವಳು ಈಗ ಆ ಮನೆಯ ಬಳಿ ಹೋಗಿ ನೋಡಿದಾಗ ಅಲ್ಲಿ ಒಬ್ಬ ಮಹಿಳೆ ತುಂಬಾ ಜೋರಾಗಿ ಅಳುತ್ತಾ ಕುಳಿತಿದ್ದಳು. ಅವಳ ಮಾತುಗಳನ್ನು ಕೇಳಿ ಈಗ ಪಲ್ಲವಿಯ ಹೃದಯ ಒಡೆದಂತಾಗಿತ್ತು. ಅವಳ ಭಯ ಈ ದಿನ ನಿಜವಾಗಿತ್ತು. ಆಕೆ ಅನ್ನುತ್ತಿದ್ದಳು, ನನ್ನ ಮಗಳು ಎಲ್ಲಿದ್ದಾಳೆ? ದಯವಿಟ್ಟು ನನ್ನ ಮಗಳನ್ನು ನನಗೆ ಕೊಟ್ಟು ಬಿಡಿ ಎಂದು. ಅವಳು ಒಂದೇ ಸಮನೆ ಅಳುತ್ತಾ ಕುಳಿತಿದ್ದಳು. ಪಲ್ಲವಿಗೆ ಈಗ ಅರ್ಥವಾಗಿತ್ತು, ಇವಳೇ ನನ್ನ ನಂದನಳ ತಾಯಿ ಎಂದು. ಈಗ ಪಲ್ಲವಿ ಆ ಮಹಿಳೆಯ ಬಳಿ ಹೋಗಿ ಕೋಪದಿಂದ ಅವಳ ಕೆನ್ನೆಗೆ ಚೆನ್ನಾಗಿ ಹೊಡೆದಳು. ಅವಳು ಈಗ ತುಂಬಾ ಕೋಪವಾಗಿ ಹೇಳಿದಳು, ಅಷ್ಟು ಸಣ್ಣ ಮಗುವನ್ನು ಆ ಪರಿಸ್ಥಿತಿಯಲ್ಲಿ ಒಂಟಿಯಾದ ಮನೆಯಲ್ಲಿ ಬಿಟ್ಟು ಹೇಗೆ ಹೋದೆ ನೀನು? ಇಷ್ಟು ವರ್ಷದ ನಂತರ ಇಲ್ಲಿಗೆ ಬಂದು ನನ್ನ ಮಗು ಎಲ್ಲಿ, ನನಗೆ ನನ್ನ ಮಗುವನ್ನು ಕೊಟ್ಟು ಬಿಡಿ ಎಂದು ಅಳುತ್ತಿರುವೆಯಾ? ನಿನ್ನಂತಹ ತಾಯಿಯನ್ನು ಏನನ್ನಬೇಕು? ನಿನಗೆ ನಾಚಿಕೆ ಇದೆಯಾ? ಇಷ್ಟು ವರ್ಷದ ನಂತರ ನೀನು ನಿನ್ನ ಮಗಳ ಬಗ್ಗೆ ಯೋಚಿಸುತ್ತಿದ್ದೀಯಾ? ನೀನು ಒಬ್ಬ ತಾಯಿ ಎಂದು ಹೇಳಿಕೊಳ್ಳಲು ಕೂಡ ನಿನಗೆ ಯೋಗ್ಯತೆ ಇಲ್ಲ. ತಾಯಿ ಎನ್ನುವ ಪದಕ್ಕೆ ನೀನು ಒಬ್ಬ ದೊಡ್ಡ ಕಳಂಕ ಎಂದು ಕೂಗಿದಳು. ಈ ಅವಮಾನಕ್ಕೆ ಈಗ ಮಮತಾ ಏನು ಮಾತನಾಡದೆ ಜೋರಾಗಿ ಅಳುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಈಗ ಪಶ್ಚಾತ್ತಾಪ ಕಾಣುತ್ತಿತ್ತು. ನೋಡಿ ಮೇಡಮ್, ಒಂದು ನಿಮಿಷ ನನ್ನ ಮಾತನ್ನು ಕೇಳಿ. ಪಲ್ಲವಿಗೆ ತುಂಬಾ ಕೋಪ ಬಂದಿತ್ತು. ನೀನು ಹೆತ್ತ ಮಗುವನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ಹೋಗುವುದಕ್ಕೆ ನಿನಗೆ ಯಾವ ರೀತಿಯಾದಂತಹ ಕಷ್ಟವಿತ್ತು? ಮಮತಾ ಈಗ ಎಲ್ಲ ಹೇಳಲು ಶುರು ಮಾಡಿದಳು. ಹೆತ್ತ ತಾಯಿ ತನ್ನ ಮಗುವನ್ನು ಈ ರೀತಿ ಬಿಟ್ಟು ಹೋಗಲು ಸಾಧ್ಯವೇ? ಯಾಕೆ ಬಿಟ್ಟು ಹೋಗುತ್ತಾಳೆ ಎಂದು ಯಾರೂ ಕೂಡ ಯೋಚಿಸುವುದಿಲ್ಲ. ನಾನು ಒಂದು ವ್ಯಾಪಾರವನ್ನು ಮಾಡುತ್ತಿದ್ದೆ. ನನಗೆ ಮಗು ಹುಟ್ಟಿದ ಮೇಲೆ ನನ್ನ ಬಳಿ ಯಾರೂ ಬರಲಿಲ್ಲ. ವ್ಯಾಪಾರ ಮಾಡುವುದನ್ನು ಬಿಟ್ಟು ನನಗೆ ಬೇರೇನೂ ಗೊತ್ತಿಲ್ಲ. ನಾನು ನಿಸ್ಸಹಾಯಕಳಾಗಿದ್ದೆ. ನಾನು ನನ್ನ ಮಗುವಿನ ಜೊತೆ ಇದ್ದಷ್ಟು ದಿನ ನನ್ನನ್ನು ಯಾರೂ ಕೇರ್ ಮಾಡಲಿಲ್ಲ, ಯಾರೂ ನನ್ನ ಬಳಿ ಬರಲಿಲ್ಲ. ಅದಕ್ಕಾಗಿಯೇ ನಾನು ನನ್ನ ಮಗಳನ್ನು ಬಿಟ್ಟು ಇಲ್ಲಿಂದ ಹೋಗಬೇಕಾಯಿತು ಎಂದು ಹೇಳಿದಳು. ಮಮತಾಳ ಕಥೆಯನ್ನು ಕೇಳಿದ ಪಲ್ಲವಿಗೆ ಅರ್ಥವಾಗಲಿಲ್ಲ, ಒಬ್ಬ ತಾಯಿ ತನ್ನ ಮಗುವನ್ನು ಹೇಗೆ ಬಿಡಬಲ್ಲಳು ಎಂದು. ಅವಳು ಮತ್ತೆ ಕೇಳಿದಳು, ಮಗಳನ್ನು ಬಿಟ್ಟು ಹೋಗುವುದಕ್ಕಿಂತ ಬೇರೆ ದಾರಿ ಇರಲಿಲ್ಲವೇ ಎಂದು. ಈಗ ಮಮತಾ ತನ್ನ ಕಥೆಯನ್ನು ಹೇಳುತ್ತಾಳೆ. ನನ್ನ ಹೆಸರು ಮಮತಾ. ನಾನು ಹಳ್ಳಿಯಲ್ಲಿ ಎಸ್ ಎಸ್ ಎಲ್ ಸಿವರೆಗೂ ಓದಿದ್ದೆ. ನಾನು ಒಬ್ಬ ಹುಡುಗನನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಅವನು ನನ್ನನ್ನು ಮದುವೆ ಮಾಡಿಕೊಳ್ಳುವುದಾಗಿ ನಂಬಿಸಿ ನನ್ನನ್ನು ಈ ಊರಿಗೆ ಕರೆದುಕೊಂಡು ಬಂದು ಇಲ್ಲಿ ನನ್ನನ್ನು ಮಾರಾಟ ಮಾಡಿದ್ದ. ನಾನು ಇಲ್ಲಿಂದ ತಪ್ಪಿಸಿಕೊಳ್ಳಲು ತುಂಬಾ ಪ್ರಯತ್ನ ಪಟ್ಟೆ, ಆದರೆ ಅದು ಸಾಧ್ಯವಾಗಲಿಲ್ಲ. ನಾನು ವಿಧಿಯಿಲ್ಲದೆ ಇದೇ ಕೆಲಸವನ್ನು ಮುಂದುವರಿಸಬೇಕಾಗಿತ್ತು. ಮಮತಾ ವೇಶ್ಯಾವಾಟಿಕೆ ಮಾಡುವ ಮಹಿಳೆ ಎಂದು ಪಲ್ಲವಿಗೆ ಈಗ ಅರ್ಥವಾಗಿತ್ತು. ಅವಳು ತನ್ನ ಮನೆಯಲ್ಲಿ ವ್ಯಾಪಾರ ಮಾಡುತ್ತಿದ್ದಳು. ಮಗು ಹುಟ್ಟಿದಾಗ ಅಲ್ಲಿಗೆ ಯಾರೂ ಬರುತ್ತಿರಲಿಲ್ಲ. ಆದ್ದರಿಂದ ಅವರ ಆರ್ಥಿಕ ಪರಿಸ್ಥಿತಿ ತುಂಬಾ ಕುಂಠಿತವಾಗಿತ್ತು. ಈಗ ಮಮತಾಳ ಬಳಿ ಕೇವಲ ಎರಡು ಮಾರ್ಗವಿತ್ತು. ಮೊದಲನೆಯದು ಮಗಳ ಜೊತೆ ಸಂತೋಷವಾಗಿ ಜೀವಿಸುವುದು. ಎರಡನೆಯದು ಮಗಳನ್ನು ಬಿಟ್ಟು ಬೇರೆ ಊರಿಗೆ ಹೋಗಿ ತನ್ನ ಕೆಲಸ ಮಾಡಿಕೊಳ್ಳುವುದು. ಮಮತಾ ಮಗುವನ್ನು ಮನೆಯಲ್ಲಿಯೇ ಬಿಟ್ಟು ಬೇರೆ ಊರಿಗೆ ಹೋಗಬೇಕೆಂದು ಗಟ್ಟಿಯಾಗಿಯೇ ತೀರ್ಮಾನಿಸಿಕೊಂಡಿದ್ದಳು. ಮನೆಗೆ ಕಸ್ಟಮರ್ಗಳು ಬಂದಾಗ ಅಕ್ಕಪಕ್ಕದವರಿಗೆ ಯಾವುದೇ ರೀತಿಯ ತೊಂದರೆಯಾಗದೇ ಇರಲಿ ಎಂದು ಅವಳು ಒಂಟಿ ಮನೆಯನ್ನು ಆಯ್ಕೆ ಮಾಡಿಕೊಂಡಿದ್ದಳು. ನಿಮ್ಮ ಮಗಳ ತಂದೆ ಯಾರು ತಿಳಿದುಕೊಳ್ಳಬಹುದಾ ಎಂದು ಕೇಳಿದಳು ಪಲ್ಲವಿ ಕೋಪವಾಗಿ.
ಈಗ ಮಮತಾ ಕೈಗಳನ್ನು ಜೋಡಿಸುತ್ತಾ ಹೇಳಿದಳು, ಈ ವಿಷಯ ನನಗೂ ಕೂಡ ಗೊತ್ತಿಲ್ಲ. ನಾನು ಮಾಡುವ ಕೆಲಸದಲ್ಲಿ ತುಂಬಾ ಜನ ಗಂಡಸರು ಬಂದು ಹೋಗುತ್ತಿರುತ್ತಾರೆ. ಪ್ರತಿದಿನ ತುಂಬಾ ಜನ ನನ್ನ ಬಳಿ ಬಂದು ಹೋಗುತ್ತಾರೆ. ನಾನು ಯಾರಿಗೆ ಯಾವಾಗ ಗರ್ಭವತಿಯಾದೆ ಎನ್ನುವುದು ನನಗೂ ಕೂಡ ಗೊತ್ತಿಲ್ಲ. ಆ ಮಾತುಗಳಿಗೆ ಪಲ್ಲವಿಗೆ ತುಂಬಾ ಕೋಪ ಬಂದಿತ್ತು. ನಿಮ್ಮಿಂದ ನಿಮ್ಮ ಮಗಳ ಜೀವನ ಹಾಳಾಗಿ ಹೋಗುತ್ತಿತ್ತು. ಈಗ ಮಮತಾ ತುಂಬಾ ಗಾಬರಿಯಾದಳು. ಅವಳ ಕಣ್ಣೀರಿನಿಂದ ಅವಳನ್ನೇ ನೋಡುತ್ತಿದ್ದಳು. ಅವಳಿಗೆ ಈಗ ತುಂಬಾ ಪಶ್ಚಾತ್ತಾಪವಾಗುತ್ತಿತ್ತು. ನೀನು ಮಾಡಿದ ಕೆಲಸಕ್ಕೆ ಇನ್ನು ಮೇಲಿಂದ ನೀನು ನನ್ನ ಮಗಳ ಬಗ್ಗೆ ಯೋಚನೆ ಮಾಡಬೇಡ. ಅವಳು ಇನ್ನು ನಿನ್ನ ಮಗಳಲ್ಲ, ಅವಳು ನನ್ನ ಮಗಳು. ನಾನು ತುಂಬಾ ಪ್ರೀತಿ ಮತ್ತು ಗೌರವದಿಂದ ನನ್ನ ಮಗುವನ್ನು ಬೆಳೆಸುತ್ತಿದ್ದೇನೆ. ಅವಳ ಜೀವನವನ್ನು ಸುಖಮಯವಾಗಿರುವಂತೆ ನೋಡಿಕೊಳ್ಳುತ್ತಿದ್ದೇನೆ. ನೀವು ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ. ಆದರೆ ನೀವು ಇನ್ನು ಮೇಲೆ ನಿಮ್ಮ ಮಗಳನ್ನು ನೋಡುವ ಪ್ರಯತ್ನ ಕೂಡ ಮಾಡಬೇಡ. ನಿಮಗೆ ಒಬ್ಬ ಮಗಳಿದ್ದಳು ಎನ್ನುವ ವಿಷಯವನ್ನು ಕೂಡ ನೀವು ಮರೆತು ಹೋಗಬೇಕು. ಐದು ತಿಂಗಳ ಮಗುವನ್ನು ಬಿಟ್ಟು ಹೋದ ತಾಯಿ ಮಮತಾ ಈಗ ಪಲ್ಲವಿ ಅವರ ಮಾತುಗಳನ್ನು ನಿಧಾನವಾಗಿ ಕೇಳಿಸಿಕೊಳ್ಳುತ್ತಿದ್ದಳು. ಪಲ್ಲವಿಗೆ ತನ್ನ ಮಗಳ ಮೇಲಿರುವ ಪ್ರೀತಿಯನ್ನು ಮಮತಾ ಅರ್ಥ ಮಾಡಿಕೊಂಡಳು. ನನ್ನ ಮಗಳು ಈಗ ಒಂದು ಒಳ್ಳೆಯ ಕೈಗಳಲ್ಲಿ ಇದ್ದಾಳೆ ಎಂದು ಅವಳಿಗೆ ಅರ್ಥವಾಗಿತ್ತು. ಅವಳ ಜೀವನ ಇನ್ನು ಸುಖವಾಗಿರುತ್ತದೆ. ಅವಳಿಗೆ ನನ್ನಿಂದ ಯಾವುದೇ ತೊಂದರೆ, ಕಳಂಕ ಬರಬಾರದು ಎಂದುಕೊಂಡಳು. ಈಗ ಮಮತಾ ಹೇಳುತ್ತಾಳೆ, ನನ್ನ ಮಗಳನ್ನು ನೀವು ಚೆನ್ನಾಗಿ ನಿಮ್ಮ ಮಗಳ ರೀತಿ ನೋಡಿಕೊಳ್ಳುತ್ತಿದ್ದರೆ ನಿಮಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಇನ್ನು ಮೇಲೆ ನಿಮಗೆ ನನ್ನಿಂದ ಯಾವುದೇ ರೀತಿಯ ತೊಂದರೆಯಾಗುವುದಿಲ್ಲ. ಅವಳ ಮಾತುಗಳನ್ನು ಕೇಳಿದ್ದ ಪಲ್ಲವಿಗೆ ಈಗ ಸ್ವಲ್ಪ ಸಮಾಧಾನವಾಗಿತ್ತು. ಆದರೆ ಒಂದೇ ಒಂದು ಬಾರಿ ನನ್ನ ಮಗಳನ್ನು ದೂರದಿಂದ ನೋಡುತ್ತೇನೆ ಎಂದು ಕೇಳಿಕೊಂಡಳು ಮಮತಾ. ಪಲ್ಲವಿಗೆ ಮಮತಾಳ ಪರಿಸ್ಥಿತಿ ಅರ್ಥವಾಗಿತ್ತು. ಅದಕ್ಕಾಗಿಯೇ ಅವಳನ್ನು ಮನೆಗೆ ಕರೆದುಕೊಂಡು ಹೋಗಿ ಮಗಳನ್ನು ಮೀಟ್ ಮಾಡಿಸುತ್ತಾಳೆ. ಮತ್ತು ನೀನು ಇನ್ನು ಮುಂದೆ ಈ ಕೆಲಸವನ್ನು ಬಿಟ್ಟು ಬಿಡು ಎಂದು ಹೇಳಿ ಮಮತಾಳನ್ನು ಬೇರೆ ಊರಿಗೆ ಕಳುಹಿಸಿ ಅವಳಿಗೆ ಒಂದು ಒಳ್ಳೆಯ ಕೆಲಸ ಮತ್ತು ಇರಲು ಕೂಡ ವ್ಯವಸ್ಥೆ ಮಾಡಿಕೊಡುತ್ತಾಳೆ. ನಿನಗೆ ನಿನ್ನ ಮಗಳನ್ನು ನೋಡಬೇಕು ಅನ್ನಿಸಿದರೆ ಖಂಡಿತ ಬಂದು ನೋಡು. ಆದರೆ ಅವಳು ನಿನ್ನ ಮಗಳು ಎಂದು ಪ್ರಪಂಚಕ್ಕೆ ಗೊತ್ತಾದರೆ ನನ್ನ ಮಗಳ ಜೀವನ ಹಾಳಾಗುತ್ತದೆ. ಅವಳನ್ನು ಕೂಡ ಕೆಟ್ಟ ದೃಷ್ಟಿಯಿಂದ ನೋಡುತ್ತಾರೆ ಎಂದು ಅರ್ಥ ಮಾಡಿಕೋ ಎಂದು ಹೇಳಿದರು ಪಲ್ಲವಿ. ಮಮತಾ ಈಗ ನಗುತ್ತಾ ತನ್ನ ಮಗಳನ್ನು ಪಲ್ಲವಿಗೆ ಒಪ್ಪಿಸಿ ಅಲ್ಲಿಂದ ಹೊರಟು ಹೋದಳು. ಪಲ್ಲವಿ ಈಗ ತನ್ನ ಮಗಳ ಜೊತೆ ಸುಖವಾಗಿ ಜೀವನ ನಡೆಸುತ್ತಿದ್ದಳು. ನಂದನ ಚೆನ್ನಾಗಿ ಓದಿ I P S ಅಧಿಕಾರಿ ಆಗಬೇಕೆಂದು ಆಸೆ ಪಟ್ಟಿದ್ದಳು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.